ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಮಾತನಾಡಿ, ಪಹಲ್ಗಾಮ್ನಲ್ಲಿ ನಡೆದಿರುವುದು ಕೇವಲ ಉಗ್ರರ ದಾಳಿಯಲ್ಲ, ಅದು ಮನುಷ್ಯತ್ವದ ವಿರುದ್ಧ ದಾಳಿ. ಈ ದಾಳಿಯ ಹಿಂದಿನ ಶಕ್ತಿಗಳನ್ನು ಭಾರತೀಯರಾದ ನಾವು ಒಗ್ಗಟ್ಟಾಗಿ ಹುಟ್ಟುಗಡಿಸಲೇಬೇಕಾಗಿದೆ ಎಂದು ಹೇಳಿದರು.
बोलो भारत माता की ವಂದೇ. ಇವತ್ತಿನ ನಮ್ಮೆಲ್ಲ ಹಿಂದೂ ಪರ ಸಂಘಟನೆಯ ವತಿಯಿಂದ ಸ್ವಯಂ ಪ್ರೇರಿತವಾಗಿ ಹುಮ್ನಾಬಾದ್ನಲ್ಲಿ ತಮ್ಮ ತಮ್ಮ ಅಂಗಡಿಗಳನ್ನು ಬಂದ್ ಮಾಡಿ ಈ ಒಂದು ಮೊನ್ನೆ ನಡೆದಂಥ ಕಾಶ್ಮೀರ ಪಹಲ್ಗಾಮ್ನಲ್ಲಿ ಒಂದು ಇದು ಖಂಡನೆ ಮಾಡಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಅದರಂತೆ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತ ನಮ್ಮ ಶಟಸ್ಥಲ ಬ್ರಹ್ಮಿ ಗಂಗಾಧರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಗಿದ್ದಂಥ ಎಲ್ಲ ಹಿಂದೂ ಪರ ಸಂಘಟನೆಯ ಸಮಾಜದ ಮುಖಂಡರುಗಳೇ ಹಾಗೂ ಬಂದಂಥ ಎಲ್ಲ ಹುಮ್ನಾಬಾದಿನ ಯುವಕರೇ, ಹಿರಿಯರೇ, ಈಗಾಗಲೇ ತಮ್ಗೆ ಗೊತ್ತಿದ್ದ ಹಾಗೆ ಮೊನ್ನೆ ಏನು ಕಾಶ್ಮೀರದಲ್ಲಿ ಏನು ಇವು ಆತಂಕವಾದಿಗಳು, ಇವು ಜಿಹಾದಿಗಳು ಅಮಾಯಕರ ಮೇಲೆ ಗುಂಡು ಹಾರಿಸಿ ಸುಮಾರು 28 ಜನವನ್ನು ಕೊಂದಿದ್ದಾರೆ ಗೊತ್ತಾ. ಈಗಾಗಲೇ ನಮ್ಮ ಬಸವರಾಜ ಆರ್ಯ ಹೇಳಿದ್ರು, ಇವತ್ತ ಗಂಡಸಿದ್ದವ ಎದುರು ಬಂದು ಅಟ್ಯಾಕ್ ಮಾಡ್ತಾನ, ಆದ್ರೆ ಹಿಂದಿನ ಬಂದ್ ಮಾಡೋರಿಗೆ ಏನಂತಾರ? ಗಾಂಡುಗಳಂತಾರ. ಅಂತ ಗಾಂಡುಗಳನ್ನು ಇವತ್ತ ಆ ಪಾಕಿಸ್ತಾನ ಬೆಳೆಸ್ತಾ ಇದೆ ಗೊತ್ತಾ. ಇವತ್ತು ಪಾಕಿಸ್ತಾನಕ್ಕ ಈಗಾಗಲೇ ನಮ್ಮ ನರೇಂದ್ರ ಮೋದಿ ಅವರು, ನಮ್ಮ ಸರ್ಕಾರ ಎಚ್ಚರಿಕೆ ಕೊಟ್ಟಿದೆ. ಇವತ್ತು ಆ ಮಾಡಿದಂತ ಆತಂಕವಾದಿಗಳು ಎಲ್ಲೇ ಅಡಗಿದ್ರು ಕೂಡ ಅವ್ರಿಗೆ ಬಿಡಲ್ಲ ಅಂತ. ಈಗಾಗಲೇ ತಾವು ನೋಡಿದ್ರಿ, ಮೊನ್ನೆ ಏನೋ ಒಂದು ಇದ್ರಲ್ಲಿ ನಮ್ಮ ಪಠಾಣ್ಕೋಟ್ ಮೇಲೆ ದಾಳಿ ಮಾಡಿದಾಗ ಪ್ರತ್ಯುತ್ತರವಾಗಿ ಇವತ್ತು ಪಾಕಿಸ್ತಾನಲ್ಲೇ ಹುಕ್ಕಿ ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರ ಅವ್ರಿಗೆ ಅಡಿಗೆ ರುಸ್ತೀರಿ ಗೊತ್ತಾ. ಇವತ್ತು ಅವ್ರು ತಿಳ್ಕೊಂಡಿದ್ರೆ ಬೇಕು, ಇವತ್ತ ಇಂಥ ಒಂದು ದುಷ್ಕೃತ್ಯ ಮಾಡಿ ನಾವು ಇದು ಮಾಡ್ಬೋದಂತ. ಆದ್ರೆ ಇದಕ್ಕೆ ಯಾವುದು ಕೂಡ ನರೇಂದ್ರ ಮೋದಿ ಅವರು ಬಿಡಲ್ಲ. ಅವರೆಲ್ಲೇ ಹುಟ್ಟು ಅಡಗಿದ್ರು ಕೂಡ ಈಗಾಗಲೇ ತಾವು ನೋಡ್ಬೋದು, ಕಾಶ್ಮೀರದಲ್ಲಿ ಏನ್ ಕೆಲವು ಆತಂಕವಾದಿಗಳಿದ್ದರು ಅವ್ರ ಮನೆ ಬೇರೆ ಸಮೇತ ಅವ್ರಿಗೆ ಬಿಟ್ಟಿಲ್ಲ ಈಗ ಅಂತ. ಅವ್ರೆಲ್ಲೇ ಇರ್ಲಿ, ಇವತ್ತು ನಾವು ಒಂದು ಈಗಾಗಲೇ ಬಸವರಾಜ್ ಅವರು ಹೇಳಿದರು, ಕಟೆಂಗೆತ್ತೋ ಬಟೆಂಗೆತ್ತೋ. ಅದಕ್ಕಾಗಿ ನಾವೆಲ್ಲರೂ ಭಾರತ ದೇಶದವರು ಇವತ್ತು ಯಾವುದೇ ಸಮಾಜ ಧರ್ಮದವರು ಇರಲಿ, ನಾವು ಒಗ್ಗಟ್ಟಿ ಹೋರಾಡ್ಬೇಕಾಗ್ತದ. ಇವತ್ತು ನಾವು ನೋಡ್ಬೋದು, ಇವತ್ತು ನಮ್ಮ ಭಾರತ ದೇಶ ಬಹಳ ಮುಂದೆ ಹೋಗ್ತಾ ಇದೆ. ಗೊತ್ತಾ, ಏನಿಂದ ಪಾಕಿಸ್ತಾನ ಇರ್ಬೋದು, ಬೇರೆ ದೇಶಗಳಿರ್ಬೋದು, ಇವತ್ತು ನಮ್ಮ ಭಾರತ ದೇಶ ಮುಂದೆ ಹೋಗ್ಬಾರ್ದು ಅಂತ ಈ ಒಂದು ಷಡ್ಯಂತ್ರ ರೂಪಿಸ್ತಾ ಇದ್ದಾರ. ಹಿಂದಕ್ಕ ಕಾಶ್ಮೀರದಾಗ ಯಾವ ತರ ಇತ್ತು, ಇವತ್ತ ಜನರು ಯಾರು ಕೂಡ ಹೋಯ್ತದಿಲ್ಲ. ಯಾಕಂತಂದ್ರ ಅಲ್ಲಿನ ಆತಂಕವಾದಿಗಳು ಹೋಗಿದಂತ ನಮ್ಮ ಇವತ್ತು ಆರ್ಮಿ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಂತವ್ರಿಗೆ ಕಲ್ಲು ಹೊಡಿತಾ ಇದ್ರು ಇವತ್ತ. ಆದ್ರೆ ಇವತ್ತ ಏನ್ ನರೇಂದ್ರ ಮೋದಿ ಅವರು ಇವತ್ತು ಕಾಶ್ಮೀರವನ್ನು ಒಳ್ಳೆ ಒಂದು ಪ್ರವಾಸ ತಾಣ ಪೈಲೆ ಹಿಡಿದನೆ. ಈಗ ಕಾಶ್ಮೀರ ಅಂತಂದ್ರ ಒಂದು ಸ್ವರ್ಗ, ಸ್ವರ್ಗ ತರ ಇದ್ದಂತ ಜಾಗಕ್ಕ ನರಕ ಮಾಡ್ತಾ ಇದ್ರು ಇಂಥ ಆತಂಕವಾದಿಗಳು. ಅದಕ್ಕಾಗಿ ಇವತ್ತು ನನಗ ಏನ್ ಮೋದಿಯವರು ಈ ಪ್ರಧಾನಮಂತ್ರಿ ಆಗಿನ ಮ್ಯಾಕೆ ಇವತ್ತ ಆ ಕಾಶ್ಮೀರವನ್ನು ಸ್ವರ್ಗ ಮತ್ತೆ ಮಾಡಿದಾರ. ಇವತ್ತೇನು ಇವತ್ತು ಲಕ್ಷ ಕೋಟಿಗಟ್ಟಲೆ ಜನರು ಇವತ್ತ ಅಂತ ಇದಕ್ಕೆ ಹೋಗ್ತಾ ಇದ್ದಕ್ಕ ಕಾರಣ ಇವತ್ತು ಆತಂಕವಾದಿಗಳು ಇವತ್ತು ಅಲ್ಲಿ ಕೂಡ ಇಂಥ ಒಂದು ಭೇದ ಭಾವ ಬಿತ್ತಾ ಇದ್ದಾರ. ಅದಕ್ಕಾಗಿ ಇವತ್ತೇನು ಸಮಸ್ತ ನಮ್ದೆಲ್ಲ Humnabad ಇರ್ಬೋದು, ಹಳ್ಳಿ ಪಳ್ಳಿಯಿಂದ ಬಂದಂತ ಎಲ್ಲ ನಮ್ಮ ಹಿಂದೂ ಪರ ಸಂಘಟನೆ ನಾನು ಧನ್ಯವಾದ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.